ರಾಜ್ಯಾದ್ಯಂತ ನಾಗಮೋಹನ್ ದಾಸ್ ಸಾಹೇಬ್ರವರ ಏಕಸದಸ್ಯ ಪೀಠದ ಆದೇಶದಂತೆ ಇವತ್ತು ಜಾತಿ ಗಣತಿ ನಡೀತಾ ಇದೆ. ಅದರಲ್ಲಿ ಸಳ್ಳು ಕ್ಯಾಸ್ಟ್ನಲ್ಲಿ ಇರ್ತಕ್ಕಂಥ ಉಪ ಪಂಗಡಗಳ ಬಗ್ಗೆ, ಉಪಜಾತಿಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಎನುಮರೇಟರ್ಸ್ಗಳು ಮನೆ ಮನೆಗೂ ಹೋಗಿ ಮೂಲ ಜಾತಿಯನ್ನು ರೆಕಾರ್ಡ್ ಮಾಡಿಕೊಂಡು ಭಾಳಷ್ಟು ಸಬ್ಮಿಟ್ ಮಾಡಿದ್ದಾರೆ. ಈಗ ಮುಖ್ಯವಾಗಿ ಬಂದಿರತಕ್ಕಂಥದ್ದು ಬೆಂಗಳೂರು ನಗರ ಪ್ರದೇಶದಲ್ಲಿ. ಬೆಂಗಳೂರು ನಗರ ಪ್ರದೇಶದಲ್ಲಿ ನನಗೆ ತಿಳಿದಂತೆ ಕೇವಲ 30% ಅಷ್ಟೇ ಜಾತಿ ಗಣತಿ ಆಗಿದೆ ಅನ್ನೋದು ಮಾಹಿತಿ. ಇನ್ನು ಕೂಡ ಭಾಳಷ್ಟು ಸ್ಲಮ್ಗಳಲ್ಲಿ, ಭಾಳಷ್ಟು ಏರಿಯಾಗಳಲ್ಲಿ ಎನುಮರೇಟರ್ಸು ಮನೆ ಮನೆಗೂ ಹೋಗಿದ್ರೂ ಕೂಡ ಅವ್ರನ್ನ ಸಳ್ಳು ಕ್ಯಾಸ್ಟ್ ಮನೆಗಳು ಯಾವ್ಯಾವಿದೆ ಅಂತ ಐಡೆಂಟಿಫೈ ಮಾಡೋದು ಕೂಡ ಅವ್ರಿಗೆ ಕಷ್ಟ ಆಗಿದೆ. ಕೆಲವು ಕಡೆ ಎಲ್ಲ ಸಳ್ಳು ಕ್ಯಾಸ್ಟ್ನವ್ರು ಇದ್ರೂ ಅವ್ರ ಮನೆ ಬಾಗಿಲಿಗೆ ಹೋದಂಥ ಗಣತಿದಾರರಿಗೆ, ಏ ನೀವು ಯಾರ್ರೀ, ನೀವು ಬರಬೇಡ್ರಿ, ಹೋಗ್ರಿ, ನಾವು ಏನು ಮಾಹಿತಿ ಕೊಡಲ್ಲ, ಹೋಗ್ರಿ ಅನ್ನುವಂಥ ಒಂದು ಮಾತುಗಳನ್ನು ಹೇಳಿರುವಂಥದ್ದು ಕೂಡ ನನ್ನ ಕಿವಿಗೆ ಬಿದ್ದಿದೆ. ಮಾನ್ಯ ದಯಮಾಡಿ ಈ ಪರಿಶಿಷ್ಟ ಜಾತಿಗೆ ಸೇರಿದಂಥ ಯಾವುದೇ ಉಪಜಾತಿಯವರಾಗಿರ್ಬೋದು, ನಿಮ್ಮ ಮನೆಗೆ ಬಂದಂಥ ಈ ಗಣತಿದಾರರು ಏನಿದ್ದಾರೆ ಅವ್ರು ಕೇಳುವಂಥ ಮಾಹಿತಿಯನ್ನು ದಯಮಾಡಿ ಪ್ರತಿಯೊಬ್ಬರು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಕಡೆಗಣಿಸೋದು ಬೇಡ. ಯಾಕಂದರೆ ಯಾವುದೇ ಉಪಜಾತಿಯವರಾಗಿರಲಿ ಅವರ ಮಾಹಿತಿಗಳು ನೀಡಿದರೆ ಸರಿಯಾದ ಅಂಕಿಅಂಶಗಳು ಸರ್ಕಾರಕ್ಕೆ ತಲುಪುತ್ತೆ ಮತ್ತು ಸರ್ಕಾರವೂ ಕೂಡ ಪೂರ್ಣ ಪ್ರಮಾಣದ ಮಾಹಿತಿಗಳನ್ನು ಇಟ್ಕೊಂಡು ನಂತರ ಒಳ ಮೀಸಲಾತಿಯನ್ನು ಕಲ್ಪಿಸುವಂಥ ಕೆಲಸ ಸರ್ಕಾರ ಮಾಡುತ್ತೆ. ಇಲ್ಲ ಅಂದರೆ ಆ ಗೊಂದಲ ಸೃಷ್ಟಿಯಾಗ್ತದೆ. ಈ ಗೊಂದಲದಲ್ಲಿ ಯಾವುದೇ ರೀತಿ ಒಳ ಮೀಸಲಾತಿ, ನ್ಯಾಯಯುತವಾದ ಒಳ ಮೀಸಲಾತಿ ದೊರಕೋದಿಲ್ಲ. ಆ ಕಾರಣದಿಂದ ನಗರ ಪ್ರದೇಶದಲ್ಲಿ ಭಾಳಷ್ಟು ಜನ ಸಳ್ಳು ಕ್ಯಾಸ್ಟ್ನವರು ಇದ್ದಾರೆ. ನಿಮ್ಮ ಒಂದು ಈ ಜಾತಿ ಹೇಳ್ಕೊಂಡ್ರೆ ಎಲ್ಲಿ ನಮಗೆ ಅವಮಾನ ಆಗ್ತದೋ ಅನ್ನುವಂಥ ಭಾವನೆಗಳನ್ನು ದಯಮಾಡಿ ನೀವು ಬಿಡಿ. ನೀವು ಓಪನ್ ಅಪ್ ಆಗಿ ಮನೆಗೆ ಬರುವಂಥ ಅಥವಾ ಈಗಾಗಲೇ ಮನೆಗೆ ಬರೋದು ನಿಲ್ಲಿಸಿದ್ದಾರೆ, ಶಿಬಿರಗಳಲ್ಲಿ ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಸೊ ನೀವುಗಳು ದಯಮಾಡಿ ಆ ಶಿಬಿರಗಳು ಎಲ್ಲಿ ನಡೀತಾ ಇದೆಯೋ ಅಲ್ಲಿಗೆ ಹೋಗಿ ನಿಮ್ಮ ಜಾತಿಯ ಪೂರ್ಣ ಮಾಹಿತಿಯನ್ನು ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯ ಸರ್ಕಾರ 2ನೇ ತಾರೀಕಿಗೆ ಈ ಜಾತಿ ಗಣತಿ ಎಂಡಾಗ್ತಾ ಇತ್ತು, ಅದನ್ನು 8ನೇ ತಾರೀಕುವರೆಗೂ ಕೂಡ ವಿಸ್ತರಿಸಿದ್ದಾರೆ. ಈ ಒಂದು ವಿಸ್ತರಣೆಯ ದಿನಗಳನ್ನು ಸದುಪಯೋಗವನ್ನು ನಮ್ಮ ಪರಿಶಿಷ್ಟ ಜಾತಿಯ ಜನ ಉಪಯೋಗಿಸ್ಕೊಳ್ಬೇಕು. ಅದರಲ್ಲೂ ಕೂಡ ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ಅಥವಾ ಮೈಸೂರು ನಗರದಲ್ಲಿ ಅಥವಾ ಯಾವುದೇ ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯ ಜನಾಂಗ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಮಾಹಿತಿಗಳನ್ನು ನೀಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಡಾಕ್ಟರ್ ಎಸ್ ವಿಜಯ್ ಕುಮಾರ್ ಅಂತ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿ.